ಹಾಯ್, ಮ್ಯೂಚುವಲ್ ಫಂಡ್ ಸೀರೀಸ್ನ ಹತ್ತನೇ ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಿಮಗ್ ಗೊತ್ತಿರಲೇಬೇಕಾದ ಒಂದಿಷ್ಟು ಮ್ಯೂಚುವಲ್ ಫಂಡ್ ಮೆಟ್ರಿಕ್ಸ್ ಬಗ್ಗೆ ಡಿಸ್ಕಸ್ ಮಾಡೋಣ. ಯಾವಾಗ್ಲೂ ಶುರು ಮಾಡೋ ಹಾಗೆ ಇವತ್ ಕೂಡ ಒಂದ್ ಕತೆಯಿಂದಾನೇ ಶುರು ಮಾಡೋಣ. ನಾನ್ ಸ್ಕೂಲಲ್ಲಿ ಇರ್ಬೇಕಾದ್ರೆ ನಂಗ್ ಒಂದಿಷ್ಟ್ ಜನ ಫ್ರೆಂಡ್ಸ್ ಇದ್ರು. ಅವರೆಲ್ಲ ಹೇಗಂದ್ರೆ ಎಕ್ಸಾಮ್ ಟೈಮ್ ಬಂತು ಅಂದ್ರೆ ಸಾಕು ಹೈಪರ್ ಕಾಂಪಿಟೇಟಿವ್ ಆಗ್ತಿದ್ರು. ಅವ್ರ ಗುರಿ ಬರೀ ಜಾಸ್ತಿ ಮಾರ್ಕ್ಸ್ ತೆಗಿಯೋದ್ ಒಂದೇ ಅಲ್ಲ, ಅವ್ರ ಫ್ರೆಂಡ್ಸ್ಗಿಂತ ಜಾಸ್ತಿ ತೆಗಿಬೇಕು ಅನ್ನೋದು. ಇದೊಂದ್ ಇನ್ಸಿಡೆಂಟ್ ನಂಗೆ ಈಗ್ಲೂ ಕ್ಲಿಯರ್ ಆಗಿ ನೆನ್ಪಿದೆ. ಆ ಸಲ ಫಿಸಿಕ್ಸ್ ಪೇಪರ್ ತುಂಬಾ ಅಂದ್ರೆ ತುಂಬಾ ಕಷ್ಟ ಇತ್ತು. ಪೇಪರ್ ಕೊಡೋ ದಿನ ಎಲ್ರೂ ಪಾಸ್ ಆದ್ರೆ ಸಾಕು ಅಂತ ಬೇಡ್ಕೋತಿದ್ರೆ ಇಬ್ರು ಹುಡುಗರು ಒಳ್ಳೆ ಮಾರ್ಕ್ಸ್ ತಗೊಂಡಿದ್ರು. ಅದ್ರಲ್ಲಿ ಒಬ್ಬ ನನ್ ಫ್ರೆಂಡ್ ಆಗಿದ್ದ. ಅವನ್ಗೆ ತೊಂಬತ್ ಮೂರ್ ಮಾರ್ಕ್ಸ್ ಬಂದಿತ್ತು. ಕ್ಲಾಸ್ ಅವ್ರಿಗೆಲ್ಲ ಹೋಲ್ಸಿದ್ರೆ ಇದು ಒಳ್ಳೆ ಮಾರ್ಕ್ಸ್. ಆದ್ರೆ ಇನ್ನೊಬ್ಬ ಮಾತ್ರ ತೊಂಬತ್ತೈದ್ ಮಾರ್ಕ್ಸ್ ತೆಗ್ದಿದ್ದ. ಆದ್ರೆ ನನ್ ಫ್ರೆಂಡ್ ಮಾತ್ರ ಖುಷಿನೇ ಇರ್ಲಿಲ್ಲ. ಯಾಕಂದ್ರೆ ಅವನ್ Benchmark ಕ್ಲಾಸಲ್ಲಿ ಇದ್ ಬೇರೆ ಸ್ಟೂಡೆಂಟ್ಸ್ ಅಲ್ಲ, ಬದ್ಲಿಗೆ ತೊಂಬತ್ತೈದ್ ಮಾರ್ಕ್ಸ್ ತೆಗ್ದಿರೋನು ಅವನ್ Benchmark ಆಗಿದ್ದ. Benchmarking ಅನ್ನೋದು ಒಂದ್ ರೀತಿಲಿ ಒಳ್ಳೇದು, ಅದು ನಿಮ್ನ ಇನ್ನೂ ಬೆಟರ್ ಪರ್ಫಾರ್ಮ್ ಮಾಡೋ ಹಾಗೆ ಮಾಡುತ್ತೆ. ಮ್ಯೂಚುವಲ್ ಫಂಡ್ ಸ್ಕೀಮ್ಸ್ ಅಲ್ಲಿ ಕೂಡ Benchmarking ಇರುತ್ತೆ. ಆದ್ರೆ ಯಾವಾಗ್ಲೂ ಸೆನ್ಸಿಬಲ್ ಆಗಿ Benchmark ನ ಸೆಲೆಕ್ಟ್ ಮಾಡ್ಬೇಕು. ಎಕ್ಸಾಂಪಲ್ ಹೇಳೋದಾದ್ರೆ, ಒಂದ್ ಲಾರ್ಜ್ ಕ್ಯಾಪ್ ಫಂಡ್ ನ ನಿಫ್ಟಿ ಫಿಫ್ಟಿ ಮೇಲೆ Benchmark ಮಾಡಿದ್ದಾರೆ. Basically Nifty fifty large cap index. Large cap fund ನ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಜೊತೆ Benchmark ಮಾಡಿದ್ರೆ ಅದಕ್ಕೆ ಯಾವ್ದೇ ಅರ್ಥ ಇರಲ್ಲ. ಸೊ ಯಾವ್ದೇ ಮ್ಯೂಚುವಲ್ ಫಂಡ್ ನ ಇವ್ಯಾಲ್ಯೂಯೇಟ್ ಮಾಡುವಾಗ ಬೇಸಿಕ್ ಆಗಿ ಚೆಕ್ ಮಾಡ್ಕೋಬೇಕಾಗಿರೋದೇನಂದ್ರೆ ಆ ಮ್ಯೂಚುವಲ್ ಫಂಡ್ Benchmark ಗೆ ಹೋಲ್ಸಿದಾಗ ಹೇಗ್ ಪರ್ಫಾರ್ಮ್ ಮಾಡಿದೆ ಅನ್ನೋದನ್ನ. ಮ್ಯೂಚುವಲ್ ಫಂಡ್ Benchmark ಗೆ ಹೋಲ್ಸಿದ್ರೆ ಹೇಗ್ ಪರ್ಫಾರ್ಮ್ ಮಾಡಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಗಮನಿಸಬೇಕಾಗಿರೋ ಇನ್ನೊಂದ್ ವಿಷಯ ಏನಂದ್ರೆ ಅದು ನಿಮ್ ಎಕ್ಸ್ಪೆಕ್ಟೇಷನ್ ನ ಹೇಗ್ ಮ್ಯಾನೇಜ್ ಮಾಡುತ್ತೆ ಅಂತ. ನೀವ್ ಲಾರ್ಜ್ ಕ್ಯಾಪ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಲಾರ್ಜ್ ಕ್ಯಾಪ್ ತರದ್ ರಿಟರ್ನ್ಸ್ ನೇ ಎಕ್ಸ್ಪೆಕ್ಟ್ ಮಾಡಿ. ಅದ್ ಬಿಟ್ಟು ಸ್ಮಾಲ್ ಕ್ಯಾಪ್ ಫಂಡ್ ರಿಟರ್ನ್ ನ ಎಕ್ಸ್ಪೆಕ್ಟ್ ಮಾಡಬೇಡಿ. ನೆಕ್ಸ್ಟ್ ಮೆಟ್ರಿಕ್ಸ್ ಆದ ಬೀಟಾ ಬಗ್ಗೆ ತಿಳ್ಕೊಳ್ಳೋಣ. ಮ್ಯೂಚುವಲ್ ಫಂಡ್ ಅಲ್ಲಿ ಬೀಟಾ ಅನ್ನೋದು Benchmark ಗೆ ಹೋಲಿಸಿದಾಗ ಮ್ಯೂಚುವಲ್ ಫಂಡ್ ಎಷ್ಟು ರಿಸ್ಕಿ ಅನ್ನೋದನ್ನ ಮೆಷರ್ ಮಾಡುತ್ತೆ. ಇದು Tata multi cap fund beta. ನೀವೇ ನೋಡ್ತಿದ್ದೀರಾ ಅಲ್ವಾ, ಟಾಟಾ ಮಲ್ಟಿ ಕ್ಯಾಪ್ ಫಂಡ್ ಬೀಟಾನ S and P B S E five hundred against benchmark ಮಾಡಿದ್ದಾರೆ. ನೀವ್ ನೋಡ್ತಿರೋ ಹಾಗೆ ಈ ಫಂಡ್ ನ ಬೀಟಾ ಪಾಯಿಂಟ್ ತೊಂಬತ್ತೈದು. ಬೀಟಾ ಒಂದಕ್ಕಿಂತ ಕಮ್ಮಿ ಇದ್ರೆ ಫಂಡ್ ಏನಿದೆ ಅದರ Benchmark ಗಿಂತ ಕಡಿಮೆ ರಿಸ್ಕ್ ಅಂತ ಹೇಳ್ಬೋದು. ಬೀಟಾ ಒಂದಕ್ಕೆ ಈಕ್ವಲ್ ಇದ್ರೆ ಫಂಡ್ ಅದರ Benchmark ಅಷ್ಟೇ ರಿಸ್ಕಿ. ಬೀಟಾ ಒಂದಕ್ಕಿಂತ ಜಾಸ್ತಿ ಇದ್ರೆ ಫಂಡ್ ಅದರ Benchmark ಗಿಂತ ತುಂಬಾನೇ ರಿಸ್ಕಿ ಅಂತ ಅರ್ಥ. ಬೀಟಾನ ಚೆಕ್ ಮಾಡ್ಬೇಕಾದ್ರೆ ನೆನ್ಪಲ್ಲಿ ಇಟ್ಕೋಬೇಕಾಗಿರೋ ವಿಷಯ ಅಂದ್ರೆ ಬೀಟಾ ಯಾವತ್ತಿದ್ರೂ ಫಂಡ್ ನ Benchmark ಗೆ ಹೋಲ್ಸಿ ಅದ್ರಲ್ಲಿರೋ ರಿಲೇಟಿವ್ ರಿಸ್ಕ್ ಬಗ್ಗೆ ಹೇಳುತ್ತೆ. ಆದ್ರೆ ಅದ್ ಯಾವತ್ತೂ ಫಂಡ್ ನ ಇನ್ಹೆರೆಂಟ್ ರಿಸ್ಕ್ ಬಗ್ಗೆ ಹೇಳಲ್ಲ. ಇದನ್ನ ಅರ್ಥ ಆಗೋ ತರ ಹೇಳೋದಾದ್ರೆ, ಫೆರಾರಿ ಕಾರ್ ಮಾರುತಿ ಕಾರ್ಗಿಂತ ಫಾಸ್ಟ್ ಆಗಿ ಹೋಗುತ್ತೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತು. ಈ ಕಂಪ್ಯಾರಿಸನ್ ಬೀಟಾ ಇವ್ಯಾಲ್ಯೂಯೇಟ್ ಮಾಡೋ ತರಾನೇ.
ಇದು ಫೆರಾರಿ ಕಾರ್ ಮಾರುತಿ ಕಾರ್ಗಿಂತ ಫಾಸ್ಟ್ ಆಗಿ ಹೋಗುತ್ತೆ ಅನ್ನೋದನ್ನ ಹೇಳುತ್ತೆ. ಆದ್ರೆ ಫೆರಾರಿ ಕಾರ್ ಆಗ್ಲಿ ಮಾರುತಿ ಕಾರ್ ಆಗ್ಲಿ ಎಷ್ಟು ಫಾಸ್ಟ್ ಆಗಿ ಹೋಗ್ತಿದೆ ಅನ್ನೋದನ್ನ ಹೇಳಲ್ಲ. ಈಗ ನೆಕ್ಸ್ಟ್ ಮೆಟ್ರಿಕ್ಸ್ ಆಲ್ಫಾ ಬಗ್ಗೆ ತಿಳ್ಕೊಳ್ಳೋಣ. ತುಂಬಾ ಜನ ಏನ್ ಅನ್ಕೋತಾರೆ ಅಂದ್ರೆ ಆಲ್ಫಾ ಅನ್ನೋದು ಫಂಡ್ ನ ಬೆಂಚ್ ಮಾರ್ಕ್ ಗೆ ಕಂಪೇರ್ ಮಾಡ್ಕೊಂಡು ಅದರ ಔಟ್ ಪರ್ಫಾರ್ಮೆನ್ಸ್ ನ ಮೆಜರ್ ಮಾಡುತ್ತೆ ಅಂತ. ಉದಾಹರಣೆಗೆ ಒಂದ್ ಟೈಮ್ ಪೀರಿಯಡ್ ಅಲ್ಲಿ Benchmark ಪರ್ಫಾರ್ಮೆನ್ಸ್ ಏಳ್ ಪರ್ಸೆಂಟ್ ಇದ್ದು ಫಂಡ್ ನ ಪರ್ಫಾರ್ಮೆನ್ಸ್ ಹತ್ ಪರ್ಸೆಂಟ್ ಇದ್ರೆ ಆಗ ಆಲ್ಫಾ ಮೂರ್ ಪರ್ಸೆಂಟ್ ಅಂತ ಹೇಳ್ತಾರೆ. ಓವರ್ ಆಲ್ ಆಗಿ ಇದು ಸರಿ ಇದ್ರೂನು ಮ್ಯೂಚುವಲ್ ಫಂಡ್ ಕಾಂಟೆಕ್ಸ್ಟ್ ಅಲ್ಲಿ ಆಲ್ಫಾ ಅಂದ್ರೆ ಸ್ವಲ್ಪ ಬೇರೆ ತರ. ಮ್ಯೂಚುವಲ್ ಫಂಡ್ ಕಾಂಟೆಕ್ಸ್ಟ್ ಅಲ್ಲಿ ಆಲ್ಫಾ ಅನ್ನೋದು Benchmark ಗಿಂತ ಎಕ್ಸೆಸ್ ರಿಟರ್ನ್ ನ ಮೆಜರ್ ಮಾಡೋದಾದ್ರೂ ಕೂಡ ಇದು ರಿಸ್ಕ್ ಅಡ್ಜಸ್ಟೆಡ್ ಬೇಸಿಸ್ ನಲ್ಲಿ ಆಗಿರುತ್ತೆ. ಸೊ ರಿಸ್ಕ್ ಫ್ರೀ ರೇಟ್ ನ ಕನ್ಸಿಡರ್ ಮಾಡ್ಕೊಂಡು ಮ್ಯೂಚುವಲ್ ಫಂಡ್ ಏನಿದೆ ಅದು ಬೆಂಚ್ ಮಾರ್ಕ್ ಗೆ ಕಂಪೇರ್ ಮಾಡಿದ್ರೆ ಎಷ್ಟು ಔಟ್ ಪರ್ಫಾರ್ಮ್ ಮಾಡಿದೆ ಅನ್ನೋದನ್ನ ಇವ್ಯಾಲ್ಯೂಯೇಟ್ ಮಾಡಬೇಕು. ರಿಸ್ಕ್ ಫ್ರೀ ರೇಟ್ ತಿಳ್ಕೊಬೇಕಂದ್ರೆ ಒನ್ ಇಯರ್ ಟ್ರೆಷರಿ ಬಿಲ್ ನ ಯೀಲ್ಡ್ ನ ನೀವು ಚೆಕ್ ಮಾಡಬಹುದು. ಮ್ಯೂಚುವಲ್ ಫಂಡ್ ನ ಆಲ್ಫಾ ಕ್ಯಾಲ್ಕುಲೇಟ್ ಮಾಡಬೇಕು ಅಂದ್ರೆ ಯೂಸ್ ಮಾಡ್ಬೇಕಿರೋ ಫಾರ್ಮುಲಾ ಇದು. ನಿಮ್ಗೆ ಯಾವ್ದೋ ಒಂದ್ ಫಂಡ್ ಹತ್ ಪರ್ಸೆಂಟ್ ರಿಟರ್ನ್ ಕೊಟ್ಟಿದೆ ಅಂತ ಅನ್ಕೊಳ್ಳಿ. ಸೇಮ್ ಡ್ಯೂರೇಷನ್ಗೆ ಇದರ Benchmark ಕೊಟ್ಟಿರೋ ರಿಟರ್ನ್ ಏಳ್ ಪರ್ಸೆಂಟ್, ಇದರ ಬೀಟಾ ಪಾಯಿಂಟ್ ಎಪ್ಪತ್ತೈದು. ಸೊ ರಿಸ್ಕ್ ಫ್ರೀ ರೇಟ್ ನಾಲ್ಕ್ ಪರ್ಸೆಂಟ್ ಅಂತ ಅನ್ಕೊಂಡ್ರೆ ಆಲ್ಫಾ ಎಷ್ಟಿರ್ಬೋದು? ಈಗ ನೀವು ಆಲ್ಫಾದ ಫಾರ್ಮುಲಾ ಅಪ್ಲೈ ಮಾಡಿದ್ರೆ ನಿಮ್ಗೆ ಆಲ್ಫಾ ಮೂರು ಪಾಯಿಂಟ್ ಎಪ್ಪತ್ತೈದು ಪರ್ಸೆಂಟ್ ಸಿಗುತ್ತೆ. ಕ್ಲಿಯರ್ಲಿ ಆಲ್ಫಾ ಜಾಸ್ತಿ ಇದ್ದಷ್ಟು ಬೆಟರ್. ನೆಕ್ಸ್ಟ್ ನಾನು ಹೇಳ್ಬೇಕಾಗಿರೋ ಮ್ಯೂಚುವಲ್ ಫಂಡ್ ಮೆಟ್ರಿಕ್ಸ್ ಅಂದ್ರೆ ಅದು Standard Deviation. ವಾರ್ಸಿಟಿಯ ಬೇರೆ ಬೇರೆ ಮಾಡ್ಯೂಲ್ಸ್ ಅಲ್ಲಿ Standard Deviation ಬಗ್ಗೆ ತುಂಬಾ ಡೀಟೇಲ್ಡ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ನಾನಿಲ್ಲಿ ಸಿಂಪಲ್ ಆಗಿ ಹೇಳ್ತೀನಿ. ಒಂದು ಮ್ಯೂಚುವಲ್ ಫಂಡ್ ಎಷ್ಟು ರಿಸ್ಕಿ ಅನ್ನೋದನ್ನ Standard Deviation ಹೇಳುತ್ತೆ. Standard Deviation ಅನ್ನೋದು ಆನ್ಯುಯಲೈಸ್ಡ್ ಬೇಸಿಸ್ ಮೇಲೆ ಎಕ್ಸ್ಪ್ರೆಸ್ ಮಾಡೋ ಅಂತ ಪರ್ಸೆಂಟೇಜ್. Standard Deviation ಜಾಸ್ತಿ ಇದ್ದಷ್ಟು ವಾಲಿಟಿಲಿಟಿ ಜಾಸ್ತಿ, ಹಾಗೆ ರಿಸ್ಕ್ ಕೂಡ ಜಾಸ್ತಿ. ನೆಕ್ಸ್ಟ್ ಹೇಳ್ಬೇಕಾಗಿರೋದು ಫಂಡ್ ನ ಶಾರ್ಪ್ ರೇಷಿಯೋ ಬಗ್ಗೆ. ಫೈನಾನ್ಸ್ ಅಲ್ಲಿ ಶಾರ್ಪ್ ರೇಷಿಯೋ ಅನ್ನೋದು ಸೇಕ್ರೆಡ್ ಫಾರ್ಮುಲಾಗಳಲ್ಲಿ ಒಂದು. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಅಮೆರಿಕಾದ ವಿಲಿಯಂ ಎಫ್ ಶಾರ್ಪ್ ಅನ್ನೋ ಎಕಾನಮಿಸ್ಟ್ ಇದನ್ನ ಇನ್ವೆಂಟ್ ಮಾಡಿದ್ದಾರೆ. ಕ್ಯಾಪಿಟಲ್ ಅಸೆಟ್ ಪ್ರೈಸಿಂಗ್ ಮಾಡೆಲ್ ಮೇಲೆ ಅವ್ರು ಮಾಡಿರೋ ಕೆಲ್ಸಕ್ಕೆ ಅವರಿಗೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನೋಬೆಲ್ ಪ್ರೈಸ್ ಕೂಡ ಸಿಕ್ಕಿದೆ. ಈಗ ಎರಡ್ ಲಾರ್ಜ್ ಕ್ಯಾಪ್ ಫಂಡ್ಸ್ ಇದೆ ಅಂತ ಅಸ್ಯೂಮ್ ಮಾಡ್ಕೊಳ್ಳಿ. ಫಂಡ್ ಎ ಮತ್ತೆ ಫಂಡ್ ಬಿ. ರಿಟರ್ನ್ಸ್ ವಿಷಯದಲ್ಲಿ ಅವು ಈ ರೀತಿ ಪರ್ಫಾರ್ಮ್ ಮಾಡಿವೆ. ನಿಮ್ ಪ್ರಕಾರ ಇವೆರಡರಲ್ಲಿ ಯಾವ್ದು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ? ಇದರಲ್ಲಿ ತುಂಬಾ ಯೋಚನೆ ಮಾಡೋದಕ್ಕೇನಿಲ್ಲ, ಫಂಡ್ ಬಿ ಜಾಸ್ತಿ ರಿಟರ್ನ್ ಕೊಟ್ಟಿದೆ. ಸೊ ಇಲ್ಲಿ ಫಂಡ್ ಬಿ ಒಳ್ಳೆ ಚಾಯ್ಸ್. ಇವಾಗ ಇನ್ನೊಂದಿಷ್ಟು ಇನ್ಫಾರ್ಮೇಶನ್ ಕೊಡ್ತೀನಿ. ಫಂಡ್ ಎ ಇಂದ ಸಿಗೋ ರಿಟರ್ನ್ ಜೊತೆಗೆ ನಾನಿಲ್ಲಿ ಫಂಡ್ ನ ರಿಸ್ಕ್ ಅಥವಾ Standard Deviation ನ ಕೂಡ ಇನ್ಕ್ಲೂಡ್ ಮಾಡಿದ್ದೀನಿ.
ಹಾಗೆ ಒಂದಿಷ್ಟು ರಿಸ್ಕ್ ಫ್ರೀ ರೇಟ್ಸ್ ಕೂಡ ಇದೆ. ಈಗ ಕೊಟ್ಟಿರೋ ಅಷ್ಟು ಇನ್ಫಾರ್ಮೇಶನ್ ನೋಡಿದ್ರೆ ನಿಮ್ಗೆ ಎರಡರಲ್ಲಿ ಯಾವ ಫಂಡ್ ಬೆಟರ್ ಅನ್ಸ್ತಿದೆ? ರಿಸ್ಕ್ ಬೇಸ್ಡ್ ಅಲ್ಲಿ ನೀವು ಇವ್ಯಾಲ್ಯೂಯೇಟ್ ಮಾಡೋದಾದ್ರೆ ಫಂಡ್ ಬಿ ಗಿಂತ ಫಂಡ್ ಎ ಬೆಟರ್. ಯಾಕಂದ್ರೆ ಫಂಡ್ ಎ ಅಲ್ಲಿ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಕಡಿಮೆ ಇದೆ. ಇನ್ನು ರಿಟರ್ನ್ಸ್ ಬೇಸಿಸ್ ಅಲ್ಲಿ ಇವ್ಯಾಲ್ಯೂಯೇಟ್ ಮಾಡೋದಾದ್ರೆ ಫಂಡ್ ಎ ಗಿಂತ ಫಂಡ್ ಬಿ ಬೆಟರ್. ಯಾಕಂದ್ರೆ ಫಂಡ್ ಬಿ ಅಲ್ಲಿ ರಿಟರ್ನ್ಸ್ ಜಾಸ್ತಿ ಇದೆ. ಆದ್ರೆ ರಿಯಾಲಿಟಿಯಲ್ಲಿ ನೀವು ಫಂಡ್ ಚೂಸ್ ಮಾಡುವಾಗ ರಿಸ್ಕ್ ಮತ್ತೆ ರಿಟರ್ನ್ ಎರಡನ್ನೂ ನೋಡ್ಕೊಂಡು ಚೂಸ್ ಮಾಡ್ಬೇಕು. ನೀವು ರಿಸ್ಕ್ ಮತ್ತೆ ರಿಟರ್ನ್ ಯಾವ್ದಾದ್ರೂ ಒಂದನ್ನ ಕನ್ಸಿಡರ್ ಮಾಡ್ಕೊಂಡು ಫಂಡ್ ನ ಇವ್ಯಾಲ್ಯೂಯೇಟ್ ಮಾಡೋಕ್ ಆಗೋದಿಲ್ಲ. ಇಲ್ಲಿ ನಮ್ಗೆ ಶಾರ್ಪ್ ರೇಷಿಯೋ ಹೆಲ್ಪ್ ಮಾಡುತ್ತೆ. ಶಾರ್ಪ್ ರೇಷಿಯೋ ಅಂದ್ರೆ ಫಂಡ್ ನ ರಿಸ್ಕ್ ಫ್ರೀ ರೇಟ್ ಮೇಲೆ ಸಿಗೋ ಅಂತ excess return divided by standard deviation. Fund ಎಗೆ ನೀವು ಶಾರ್ಪ್ ರೇಷಿಯೋ ಫಾರ್ಮುಲಾ ಅಪ್ಲೈ ಮಾಡಿದ್ರೆ ನಿಮ್ಗೆ ಪಾಯಿಂಟ್ ಇಪ್ಪತ್ತೊಂಬತ್ತು ಶಾರ್ಪ್ ರೇಷಿಯೋ ಸಿಗುತ್ತೆ. ಈ ನಂಬರ್ ಏನ್ ಕನ್ವೆ ಮಾಡುತ್ತೆ ಅಂದ್ರೆ ರಿಸ್ಕ್ ತಗೊಂಡ ಪ್ರತಿಯೊಂದು ಯೂನಿಟ್ಗೂ ಸಿಗೋ ರಿಟರ್ನ್ ರಿಸ್ಕ್ ಫ್ರೀ ರೇಟ್ ಮೇಲೆ ಕಂಪೇರ್ ಮಾಡಿದ್ರೆ ಪಾಯಿಂಟ್ ಇಪ್ಪತ್ತೊಂಬತ್ತು ಜಾಸ್ತಿ. ಈ ಮೆಜರ್ನ ಪ್ರಕಾರ ಶಾರ್ಪ್ ರೇಷಿಯೋ ಜಾಸ್ತಿ ಇದ್ದಷ್ಟು ಒಳ್ಳೇದು. ಯಾಕಂದ್ರೆ ನಮ್ಗೆ ರಿಸ್ಕ್ ತಗೊಂಡು ಪ್ರತಿಯೊಂದು ಯೂನಿಟ್ಗೂ ಜಾಸ್ತಿ ರಿಟರ್ನ್ ಬೇಕು. ಈಗ ಫಂಡ್ ಬಿಗೆ ಶಾರ್ಪ್ ರೇಷಿಯೋನ ಅಪ್ಲೈ ಮಾಡೋಣ. ನೀವೇ ನೋಡ್ತಿರೋ ಹಾಗೆ ಫಂಡ್ ಬಿ ಶಾರ್ಪ್ ರೇಷಿಯೋ ಕೂಡ ಪಾಯಿಂಟ್ ಇಪ್ಪತ್ತೊಂಬತ್ತು. ಸೊ ಎರಡ್ ಫಂಡ್ಸ್ ನ ಶಾರ್ಪ್ ರೇಷಿಯೋ ಒಂದೇ ಇದೆ. ಹಾಗಾಗಿ ಫಂಡ್ ಬಿ ಬದಲಿಗೆ ಫಂಡ್ ಎ ಚೂಸ್ ಮಾಡೋದ್ರಲ್ಲಿ ಯಾವುದೇ ಅಡ್ವಾಂಟೇಜ್ ಇಲ್ಲ. ಇವಾಗ ಫಂಡ್ ಬಿ ಸ್ಟ್ಯಾಂಡರ್ಡ್ ಡಿವಿಯೇಷನ್ ನ ಮೂವತ್ನಾಲ್ಕು ಪರ್ಸೆಂಟ್ ಇಂದ ಹದಿನೆಂಟು ಪರ್ಸೆಂಟ್ ಮಾಡಿ ಶಾರ್ಪ್ ರೇಷಿಯೋ ಫಾರ್ಮುಲಾ ರೀ ಅಪ್ಲೈ ಮಾಡೋಣ. ನೀವೇ ನೋಡ್ತಿರೋ ಹಾಗೆ ಶಾರ್ಪ್ ರೇಷಿಯೋ ಈಗ ಜಾಸ್ತಿಯಾಗಿ ಪಾಯಿಂಟ್ ಐವತ್ತಾರಿದೆ. ಇದರಿಂದ ಗೊತ್ತಾಗೋದೇನಂದ್ರೆ ರಿಸ್ಕ್ ತಗೊಂಡಿರೋ ಪ್ರತಿಯೊಂದು ಯೂನಿಟ್ಗೂ ಸಿಗೋ ರಿಟರ್ನ್ ರಿಸ್ಕ್ ಫ್ರೀ ರೇಟ್ಗಿಂತ ಪಾಯಿಂಟ್ ಐವತ್ತಾರು ಜಾಸ್ತಿ ಇದೆ. ಇದು ಆಕ್ಚುಲಿ ಒಳ್ಳೇದು. ಆದ್ರೆ ಒಂದ್ ವಿಷಯ ನೆನ್ಪಿರ್ಲಿ, ಶಾರ್ಪ್ ರೇಷಿಯೋ ಯಾವತ್ತೂ ಪ್ರೈಸ್ ಬೇಸ್ಡ್ ರಿಸ್ಕ್ ನ ಮಾತ್ರ ಕನ್ಸಿಡರ್ ಮಾಡುತ್ತೆ. ಕ್ರೆಡಿಟ್ ರಿಸ್ಕ್, ಡಿಫಾಲ್ಟ್ ರಿಸ್ಕ್ ಮತ್ತೆ ಡೆಟ್ ಫಂಡ್ಗೆ ಅಪ್ಲಿಕಬಲ್ ಆಗುವಂತ ಯಾವ ರಿಸ್ಕ್ ನು ಕನ್ಸಿಡರ್ ಮಾಡಲ್ಲ. ಇದರ ಅರ್ಥ ಏನಂದ್ರೆ ನೀವು ಶಾರ್ಪ್ ರೇಷಿಯೋನ ಈಕ್ವಿಟಿ ಫಂಡ್ಗೆ ಮಾತ್ರ ಯೂಸ್ ಮಾಡಬೇಕು, ಡೆಟ್ ಫಂಡ್ಗೆ ಯೂಸ್ ಮಾಡಬಾರ್ದು. ಈಗ ಲಾಸ್ಟ್ ಮೆಟ್ರಿಕ್ ಕ್ಯಾಪ್ಚರ್ ರೇಷಿಯೋ ಬಗ್ಗೆ ಡಿಸ್ಕಸ್ ಮಾಡೋಣ. ನಿಮ್ಗೆ ಗೊತ್ತಿರೋ ಹಾಗೆ Benchmark ಅನ್ನೋದು ಮಾರ್ಕೆಟ್ಗೆ ಲಿಂಕ್ ಆಗಿರೋ ಅಂಥದ್ದು. ಮಾರ್ಕೆಟ್ಗೆ ಲಿಂಕ್ ಆಗಿರೋ ಯಾವುದೇ ಇನ್ಸ್ಟ್ರೂಮೆಂಟ್ಸ್ ಆದ್ರೂನು ಅದರಲ್ಲಿ ಪಾಸಿಟಿವ್ ಮತ್ತೆ ನೆಗೆಟಿವ್ ಎರಡೂ ತರದ ರಿಟರ್ನ್ಸ್ ಇರುತ್ತೆ. ಈ ಕ್ಯಾಪ್ಚರ್ ರೇಷಿಯೋ ಅನ್ನೋದು ಕೊಟ್ಟಿರೋ ಪೀರಿಯಡ್ ಅಲ್ಲಿ ಒಂದ್ ಫಂಡ್ Benchmark ನ ಎಷ್ಟು ಪಾಸಿಟಿವ್ ರಿಟರ್ನ್ಸ್ ನ ಕ್ಯಾಪ್ಚರ್ ಮಾಡಿದೆ ಮತ್ತೆ Benchmark ನ ಎಷ್ಟು ನೆಗೆಟಿವ್ ರಿಟರ್ನ್ಸ್ ಕ್ಯಾಪ್ಚರ್ ಮಾಡಿದೆ ಅನ್ನೋದನ್ನ ಹೇಳುತ್ತೆ. ಇಲ್ಲಿ ಒಂದ್ ಉದಾಹರಣೆ ಇದೆ ನೋಡಿ. ಇದು H D F C top hundred fund ನ ಕ್ಯಾಪ್ಚರ್ ರೇಷಿಯೋ. ಇದು ಡೈರೆಕ್ಟ್ ಗ್ರೋತ್. ಈ ಕ್ಯಾಪ್ಚರ್ ರೇಷಿಯೋ ತ್ರೀ ಇಯರ್ಸ್ ಬೇಸಿಸ್ತು. ಇದನ್ನ ನಾನ್ ಮಾರ್ನಿಂಗ್ ಸ್ಟಾರ್ ಇಂಡಿಯಾ ವೆಬ್ಸೈಟ್ ಇಂದ ತಗೊಂಡಿದ್ದೀನಿ. ಫಂಡ್ ನ ಅಪ್ಸೈಡ್ ಕ್ಯಾಪ್ಚರ್ ರೇಷಿಯೋ ತೊಂಬತ್ತೊಂಬತ್ತಿದೆ.
ಇದು ಏನ್ ಹೇಳುತ್ತೆ ಅಂದ್ರೆ ಫಂಡ್ ಇಂಡೆಕ್ಸ್ ಅಪ್ ಮೂವ್ ನ ತೊಂಬತ್ತೊಂಬತ್ತು ಪರ್ಸೆಂಟ್ ಕ್ಯಾಪ್ಚರ್ ಮಾಡೋಕೆ ಮ್ಯಾನೇಜ್ ಮಾಡ್ತಿದೆ ಅಂತ. ಡೌನ್ ಸೈಡ್ ಕ್ಯಾಪ್ಚರ್ ರೇಷಿಯೋ ನೂರ ಹತ್ತೊಂಬತ್ತು ಪರ್ಸೆಂಟ್. ಇದರ ಅರ್ಥ ಫಂಡ್ ಇಂಡೆಕ್ಸ್ ಡೌನ್ ಸೈಡ್ ರಿಟರ್ನ್ ನ ನೂರ ಹತ್ತೊಂಬತ್ತು ಪರ್ಸೆಂಟ್ ಕ್ಯಾಪ್ಚರ್ ಮಾಡಿದೆ ಅಂತ. ಬೆಂಚ್ ಮಾರ್ಕ್ ನ ಅಷ್ಟು ಪಾಸಿಟಿವ್ ರಿಟರ್ನ್ ನ ಫಂಡ್ ಎಷ್ಟರ ಮಟ್ಟಿಗೆ ಕ್ಯಾಪ್ಚರ್ ಮಾಡುತ್ತೆ ಅನ್ನೋದನ್ನ ಅಪ್ಸೈಡ್ ಕ್ಯಾಪ್ಚರ್ ರೇಷಿಯೋ ಕನ್ವೆ ಮಾಡುತ್ತೆ. ಬೆಂಚ್ ಮಾರ್ಕ್ ನ ಅಷ್ಟು ನೆಗೆಟಿವ್ ರಿಟರ್ನ್ ನ ಫಂಡ್ ಎಷ್ಟರ ಮಟ್ಟಿಗೆ ಕ್ಯಾಪ್ಚರ್ ಮಾಡುತ್ತೆ ಅಥವಾ ಅವಾಯ್ಡ್ ಮಾಡಿದೆ ಅನ್ನೋದನ್ನ down side capture ratio indicate ಮಾಡುತ್ತೆ. ಈಗ ನೀವೇ ಹೇಳಿ, ಒಂದು ಮ್ಯೂಚುವಲ್ ಫಂಡ್ ನ ಐಡಿಯಲ್ ಕ್ಯಾಪ್ಚರ್ ರೇಷಿಯೋ ಎಷ್ಟಿರ್ಬೇಕು? ಜಾಸ್ತಿ ಅಲ್ಲ ಅಂದ್ರೂ ಎಲ್ರಿಗೂ ನೂರ್ ಪರ್ಸೆಂಟ್ ಅಪ್ ಮೂವ್ ಕ್ಯಾಪ್ಚರ್ ಮಾಡೋ ಅಂತ ಮ್ಯೂಚುವಲ್ ಫಂಡ್ ಬೇಕು. ಹಾಗೆ ಡೌನ್ ಸೈಡ್ ರೇಷಿಯೋ ಕಮ್ಮಿ ಇದ್ದಷ್ಟು ಒಳ್ಳೇದು. ಆದ್ರೆ ಇದು ಈಸಿ ಅಲ್ಲ. ಯಾವತ್ತು ಒಂದ್ ಫಂಡ್ಗೆ ಒಂದು ಒಳ್ಳೆ ಅಪ್ಸೈಡ್ ಕ್ಯಾಪ್ಚರ್ ರೇಷಿಯೋ ಇರುತ್ತೆ, ಇಲ್ಲ ಒಳ್ಳೆ ಡೌನ್ ಸೈಡ್ ಕ್ಯಾಪ್ಚರ್ ರೇಷಿಯೋ ಇರುತ್ತೆ. ಆದ್ರೆ ಎರಡು ಇರೋದ್ ಸಿಗಲ್ಲ. ನನ್ನನ್ ಕೇಳಿದ್ರೆ ಯಾವ ಫಂಡ್ ರಿಸ್ಕ್ ಚೆನ್ನಾಗಿ ಮ್ಯಾನೇಜ್ ಮಾಡುತ್ತೋ ಅದು ಬೆಟರ್ ಅನ್ಸುತ್ತೆ. ಇದನ್ನ ನಾನು ವರ್ಷಗಳ down side capture ratio consistency ನೋಡ್ಕೊಂಡು ಇವ್ಯಾಲ್ಯೂಯೇಟ್ ಮಾಡ್ತೀನಿ. Benchmarking, beta, alpha, standard deviation, Sharpe ratio and capture ratio ಇವಿಷ್ಟು D I Y mutual fund investors ಆಗಿ ನಿಮಗ್ ಗೊತ್ತಿರಲೇಬೇಕಾಗಿರೋ ಒಂದಿಷ್ಟು ಮೆಟ್ರಿಕ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಈಕ್ವಿಟಿ ಮ್ಯೂಚುವಲ್ ಫಂಡ್ ನ ಅನಲೈಸ್ ಮಾಡೋದಕ್ಕೆ ಇವೆಲ್ಲ ಮೆಟ್ರಿಕ್ಸ್ ನ ಯೂಸ್ ಮಾಡೋಣ. ನಿಮ್ಗೆ ಏನೇ ಪ್ರಶ್ನೆಗಳಿದ್ರು ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.